ಕೂತ್ಕೊಳ್ಳಿ ಕೂತ್ಕೊಳ್ಳಿ. ತಮ್ಮ ಹೆಸರು?
ಬಸವಣ್ಣ.
ಯಾವ ಊರವರು?
ನಮ್ಮದು ನಂಜನಗೂಡು ತಾಲೂಕು ತಗಡೂರು.
ವೋಟಿಂಗ್ ಎಲ್ಲ ನಿಮ್ಮದು ಇಲ್ಲಿದೆಯಾ, ನಂಜನಗೂಡಲ್ಲಿದ್ದೀರಾ?
ಇಲ್ಲೇ ಮೈಸೂರಲ್ಲೇ ಇರೋದು.
ಮೈಸೂರೇ? ಮೈಸೂರಲ್ಲೇ ಇದ್ದೀರಾ. ಈಗ ಪ್ರತಾಪ್ ಸಿಂಹ ಅವರು ಟಿಕೆಟ್ ಇಲ್ಲ ಇಲ್ಲಿ, ಯದುವೀರ್ ಅವರಿಗೆ ಒಡೆಯರಿಗೆ ಟಿಕೆಟ್ ಸಿಕ್ಕಿದೆ.
ಹಾಂ, ಹೌದು ಹೌದು. ಹಾಂ ಹಾಂ, ಟಿಕೆಟ್ ಸಿಕ್ಕಿದೆ.
ಗೆಲ್ತಾರ ಈ ಸರಿ?
ಗೆಲ್ಲೋದು ಡೌಟ್ ಇದೆ, ಕಷ್ಟ ಅಂತೀನಿ.
ಕಷ್ಟ ಅಂತೀರಾ? ರಾಜರ ಮುಖ ನೋಡ್ಕೊಂಡು ಓಟ್ ಹಾಕೋಂಥವ್ರು ಇಲ್ವಾ?
ಆಗಾಗಲ್ಲ, ಜನ ಒಂದು ವಾತಾವರಣ ಒಂದು ಅವ್ರು ಗೆದ್ದು ಎಲ್ಲೂ ಓಡಾಟ ಮಾಡಿ ಅವರು ಜನಗಳಿಗೆ ಕಷ್ಟನ ಒಂದು ಇದು ಮಾಡೋಕ್ಕೆ ಸಾಧ್ಯವಾಗೋಕ್ಕಾಗಲ್ಲ.
ಹ್ಞೂ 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 ಹಾಂ
ಇವರಾದರೆ ಪ್ರತಾಪ್ ಸಿಂಹ ಆಗಲಿ ಇನ್ನು ಬೇರೆಯವರಾಗಲಿ ನಿಂತ್ಕೊಂಡು ಹೋರಾಟ ಮಾಡಿ ಏನಾದ್ರು ಒಂದು ಕಷ್ಟ ಸುಖ ಬಂಧಿಸ್ತಾರೆ.
ಹ್ಞೂ
ಇವರು ರಾಜರು ಎಲ್ಲಿ ಓಡಾಡೋಕ್ಕಾಯ್ತದೆ? ಇವರು ರಾಜರ ಮನಸ್ಥಾನದಾಗಿ ಇದ್ದವರು. ಇವರು ಪ್ರಜೆಗಳು ಇವ್ರಿಗೆ ಕೈ ಮುಗಿಬೇಕು, ಇವರು ಕೈ ಮುಗಿಬಾರ್ದು.
ಹ್ಞೂ
ಮೊದಲು ಒಂದು ಸತಿ ಕಾಂಗ್ರೆಸ್ಲಿ ಅವರ ಶ್ರೀಕಂಠ ದತ್ತನ ಯಾರೋ ಅವರು ಸೋತಿದ್ರಲ್ಲ ಕಾಂಗ್ರೆಸ್ನಿಂದ.
ಹೌದು ಹೌದು. ಹ್ಞೂ ಹಾಂ, ನಿಂತಿದ್ರು ಅವರು ಒಂದ್ಸರಿ.
ಆದರೆ ಅವರು ನಿಲ್ಲಬಾರ್ದಾಗಿತ್ತು.
<laughs>
ಆದರೆ ಅವ್ರ ಬಗ್ಗೆ ಏನು ನಾವು ಹೇಳ್ಬಾರ್ದು.
ಹಾಂ
ಅವರು ನಾವು ನಮಸ್ಕಾರ ಮಾಡಬೇಕು, ನಮ್ಮೆಲ್ರಿಗೂ ರಾಜರೇ ಅವರು, ಒಡೆಯರು.
ಹಾಂ ಹಾಂ ಹಾಂ
ಆದರೆ ಅವರು ಎಲೆಕ್ಷನ್ ನಿಲ್ಲಬಾರ್ದಾಗಿತ್ತು.
ನಿಲ್ಬಾರ್ದಾಗಿತ್ತು. <laughs>
ಇಲ್ಲಿ ಗೆಲ್ಲದೇ ಕಾಂಗ್ರೆಸ್.
ಹ್ಞೂ ಮೋದಿಯವರು ಆಡಳಿತ ಹೇಗಿದೆ ಕೇಂದ್ರದಲ್ಲಿ?
ಮೋದಿ ಅವ್ರದ್ದು ನಮಗೇನು ಅಷ್ಟೇನು ಗೊತ್ತಾಗಲ್ಲ.
ಹಾಂ
ನಮ್ಮ ಸಿದ್ದರಾಮಯ್ಯಂದು ನಮ್ಗೆ ಭಾಳ ವರ್ಚಸ್ಸಿದೆ ಎಲ್ಲ ಕಡೆಯಲ್ಲೂ, ಎಲ್ಲ ಥರದಲ್ಲೂ.
ಹಾಂ ಹಾಂ ಹ್ಞೂ
ಇದಕ್ಕೆ ನಮ್ಮದು ಅವರು ಕೆಲಸ ಮಾಡೋರು ಒಂದೇಡಲ್ಲ, ಎಲ್ಲ ಥರದಲ್ಲೂ ನಮ್ಗೆ ಸೌಲಭ್ಯ ಕೆಲಸಗಳನ್ನು ಮಾಡೋರು, ಸೌಲಭ್ಯ ಮಾಡೋರು.
ಮಾಡಿದ್ದಾರೆ. ಹ್ಞೂ ಹ್ಞೂ ಹ್ಞೂ
ಅವರು ಆವಾಗಲಿಂದ JDSಲಿತ್ತಮಿಂದ ಬಾರ್ ಬಾರಿ ಕೆಲಸನೇ ಮಾಡಿರೋದು ಅವರು, ಸಿದ್ದರಾಮಯ್ಯನವರು.
ಹಾಂ ಹಾಂ ಹಾಂ.
ಅವ್ರ ಜನ ಅಭಿಪ್ರಾಯ ಭಾಳ ಚೆನ್ನಾಗಿದೆ, ಅವರು ಜನದ ವಿಶ್ವಾಸ ಭಾಳ ಚೆನ್ನಾಗಿದೆ. ಎಲ್ಲ ವರ್ಗದವರದ್ದು ಒಡನಾಟ ಚೆನ್ನಾಗಿದೆ ಅವರು.
ಅಂದರೆ ಈಗ ಸಿದ್ದರಾಮಯ್ಯನವರ ವರ್ಚಸ್ಸಿಂದ ಓಟು ಜಾಸ್ತಿ ಆಗುತ್ತಾ ಅಥವಾ ಇಲ್ಲಿ ಕ್ಯಾಂಡಿಡೇಟ್ಗಳು ಜಾಸ್ತಿ ಗೆಲ್ತಾರ ಈ ಸರಿ?
ಇಲ್ಲಿ ಗೆಲ್ತಾರೆ ಸತ, ಜಾಸ್ತಿ ಜಾಸ್ತಿ ಅದ, ಜಾಸ್ತಿ ಅದ, ವರ್ಚಸ್ ಜಾಸ್ತಿ ಅದ.
ಈ ಸರಿ ಹಾಂ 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 ಹೋದ ಸರಿಗಿಂತ ಚೆನ್ನಾಗಿ.
90% ಅವ್ರಿಗೆ ಒಲವಿರೋದು, ಅವ್ರಿಗೆ ಗೆಲುವಿರೋದು, ಅವರೇ ಗೆಲ್ಲೋದು ಗ್ಯಾರಂಟಿ ಸರ್, 100ಕ್ಕೆ 100, ಅದ್ರಲ್ಲಿ ಅನುಮಾನವೇ ಇಲ್ಲ.
ಹ್ಞೂ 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 ಗ್ಯಾರಂಟಿ ಎಲ್ಲ ಸರ್? ಹಾಂ ಹಾಂ. ಈ ಕರೆಂಟ್ ಬಿಲ್ಲೆಲ್ಲ ಫ್ರೀ ಮಾಡೋರೆ, ಮತ್ತು ಇದು ಫ್ರೀ ಬಸ್ಸು, ಇದರಿಂದ ಅನುಕೂಲ ಆಗಿದೆ.
ಹ್ಞೂ, ಫ್ರೀ ಬಸ್ ಮಾಡೋರೆ. ಕರೆಂಟ್ ಬಿಲ್ 300-400 ಕರೆಂಟ್ ಬಿಲ್ ಬರ್ತಿತ್ತು ನಮಗೀಗ 8 ರೂಪಾಯಿ, 10 ರೂಪಾಯಿ, 15 ರೂಪಾಯಿನೊಳಗೇನೆ ಕರೆಂಟ್ ಬಿಲ್ಲು ಈಗ ಮಾಡೋರೆ.
ಹ್ಞೂ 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 ಹ್ಞೂ
ಕುಡಿಯೋ ನೀರಿರ್ಬೋದು, ಚರಂಡಿಗಳಿರ್ಬೋದು, ರೋಡ್ ಇರ್ಬೋದು, ಎಲ್ಲ ಥರದಲ್ಲೂ ಜನಗಳಿಗೆ ನುಡಿದಂತೆ ನಡೆದವ್ರು ಅವರು. ಮೋಸ ಅಂತೂ ಮಾಡಿಲ್ಲ. ಅವ್ರ ಥರ ಯಾರೂ ಮಾಡೋಕ್ಕಾಗೋದೂ ಇಲ್ಲ.
ಸಿದ್ದರಾಮಯ್ಯನವ್ರ ಥರ ಯಾರೂ ಮಾಡೋಕ್ಕಾಗೋದೇ ಇಲ್ಲ.
ಅಷ್ಟೊಂದು ಸ್ಟ್ರಾಂಗ್ ಆಗಿ ಡಿಸಿಷನ್ ತಗೋಬೇಕು.
ಸ್ಟ್ರಾಂಗು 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 ಅಂಥ ರೋಡ್ಗಳು, ಬಸ್ ಆಗದೆ ದೂರಿಗೆಲ್ಲ ಬಸ್ ಹಾಕ್ಸವ್ರೆ, ಕಾಲೇಜ್ಗಳು, ದೇವಸ್ಥಾನಗಳು, ಅನ್ನದಾನ ಎಲ್ಲ ಥರದಲ್ಲೂ ಸೌಲಭ್ಯ ಮಾಡಾರೆ.
ಹ್ಞೂ ಹ್ಞೂ
ಫ್ರೀ ಅಕ್ಕಿ ಮಾಡಿದ್ರು, ಈಗ ಬಸ್ ಫ್ರೀ ಮಾಡಿದ್ರು, ಕರೆಂಟ್ ಚಾರ್ಜ್ ಫ್ರೀ ಮಾಡಿದ್ರು, 2000 ರೂಪಾಯಿ ಲೇಡೀಸ್ಗೆ ಬರೋ ಮಟ್ಟಿಗೆ ಮಾಡಿದ್ರು. ಅವ್ರದ್ದು ಒಳ್ಳೆ, ಸಿದ್ದರಾಮಯ್ಯನವ್ರದ್ದು ಒಳ್ಳೆ ಆಡಳಿತ ಇದೆ, ಒಳ್ಳೆ ತಲೆ ಇದೆ ಅವ್ರಿಗೆ.
ಹ್ಞೂ ಹಾಂ ಹಾಂ
ಸಿದ್ದರಾಮಯ್ಯನವ್ರಿಗೆ ಅವ್ರಿಗೆ ಚೆನ್ನಾಗಿದೆ ವರ್ಚಸ್ಸು.
ಅಂದರೆ ಈ ಸರಿ ಈಗಾದ್ರೆ ಮೈಸೂರಲ್ಲಿ ಕಾಂಗ್ರೆಸ್.
ಲೀಡಲ್ಲೇ ಗೆಲ್ಲೋದು, ಲೀಡಲ್ಲೇ.
ಹಾಂ, ಯಾಕಂದ್ರೆ ಇನ್ನೂ ಕ್ಯಾಂಡಿಡೇಟ್ ಫೈನಲೈಸ್ ಆಗಿಲ್ಲ.
ಹೌದು, ಇನ್ನೂ ಆಗಿಲ್ಲ, ಮಾಡ್ತಾರೆ ಅಂತೂ ಒಟ್ಟಿನಲ್ಲಿ ಲೀಡಿಂಗಲ್ಲೇ ಗೆಲ್ಲೋದು, ಕಾಂಗ್ರೆಸ್ಸೇ ಗೆಲ್ಲೋದು.
ಹಾಂ, ಹ್ಞೂ ಹ್ಞೂ, Thank you.
20 seat ಗೆಲ್ಲುತ್ತೆ ಕಾಂಗ್ರೆಸ್.
ಹಾಂ ಹಾಂ, 28 ಸೀಟ್ ಇದೆ ಒಟ್ಟು.
20 ಒಟ್ಟು 20 ಸೀಟ್ ಗೆಲ್ತದೆ.
ಹಾಂ, ಹ್ಞೂ ಹ್ಞೂ.
ಹಾಂ,
<laughs>
ನಮಸ್ಕಾರ.